ಯವ್ವ, ಯಾವಾಗ ಬಂದಿ ನೀನು? ಆಗಲೇ ಬಂದೆವ ನಾನು. ಕೆಟ್ಟ ಬಿಸಿಲಿತ್ತು, ನಡ್ಕೋಂತ ಬರೋದ್ರಾಗ ಬ್ಯಾಸರನ ಆಗೋತು. ಏನ್ ಅಣ್ಣನ ಆರಾಮ ಕುಂತ ಬಿಟ್ಟಾನ?
ಇವ ಏನು ಮಾಡಲಿ, ನಾನು ಹುಲ್ಲಿಗೆ ಹೋಗಿ ಬಂದು ಕುಂತೇನೆ ನೋಡು. ಅತ್ತಿ, ಯಾವಾಗ ಬಂದಿ?
ಈ ಬಂದೆಪ್ಪ.
ಒಬ್ಬಕ್ಕೆ ಬಂದಿಯಲ್ಲ, ದೀಪನ್ ಕರ್ಕೊಂಡ್ ಬಂದಿಲ್ಲ?
ಕರ್ಕೊಂಡ್ ಬಂದೇನೆಪ್ಪ, ಇಲ್ಲೇ ಎಲ್ಲಾರು ಹೊರಗೆ ಹೋಗಿರ್ಬೇಕು.
ಯುಗಾದಿ ಹಬ್ಬಕ್ಕೆ ಸೀರೆ ಸಂತಿ ತಂಬರ್ಬೇಕ್ರಿ, ಹೋಗನ್ ಬರ್ರಿ.
ಏ ಮಾರ್ಯಾಳ, ನನಗೆಲ್ಲಿ ಬರೋದಕ್ಕತಿ? ನಿನ್ ಮಕ್ಕಳನ್ನ ಯಾರನ್ನಾರು ಒಬ್ರನ್ನ ಕರ್ಕೊಂಡು ಹೋಗು, ಗಾಡಿ ಮ್ಯಾಗ ಕರ್ಕೊಂಡು ಹೋಗಿ ಕರ್ಕೊಂಡ್ ಬರ್ತಾರ.
ಹೆಂಗು ಸುಮಾ ಬಂದಾಳಲ್ಲ, ಸುಮಾನ್ ಜೊತೆಗೆ ಹೋಗ್ ಬಂದ್ಬಿಡ, ಮತ್ತೆ ಯಾಕ್ ಅವ್ರ ಇವ್ರು?
ಹೌದ್ ನೋಡ್ರಿ ಎತ್ತಿರ, ಸುಮಂದ್ ಲಕ್ಷಣ ಇಲ್ಲ ನನ್ಗೆ. ಸೀರೆ ಅಂಗಡಿಗೆ ಹೋದ್ರ ಒಬ್ರಿಗೊಬ್ರು ಬೇಕ. ಚಲೋ ಆತ್ ನೋಡ್ರಿ ನೆನ್ಪು ಮಾಡಿ. ಸುಮಾ, ಅಂಗಡಿಗೆ ಹೋಗಿ ಒಂದೆರಡು ಸೀರೆ ತಗೊಂಬಂದ್ಬಿಡೋಣ ಬಾ.
ಯಾವಾಗ ಹೋಗೋದ್ರಿ ನೀವು?
ಬೆಳಕ್ ಹರಿದ್ರೆ ಯುಗಾದಿ ಐತೆವ, ಈಗ ಹೋಗಿ ಬಂದ್ಬಿಡೋಣ. ಬೆಳಗ್ಗೆ ಜಗ್ಗಿ ಕೆಲ್ಸ ಇರ್ತಾವ, ಹೋಳ್ಗೆ ಮಾಡೋದಿರ್ತೈತಿ, ಪೂಜೆ ಮಾಡೋದಿರ್ತೈತಿ, ಬೇವು ಬೆಲ್ಲ ಮಾಡೋದಿರ್ತೈತಿ, ಭಾಳ ಕೆಲ್ಸ ಇರ್ತಾವ. ಮತ್ತು ಹೊಲಕ್ಕೆ ಹೋಗೋರ್ಗೆ ಅವ್ರಿಗೆ ಸಜ್ಜು ಮಾಡ್ಕೊಡ್ಬೇಕು. ಹಂಗಾಗಿ ಬೆಳಗ್ಗೆ ಹೋಗೋಕ್ಕಾಗೋದಿಲ್ಲ, ಈಗ ಹೋಗಿ ಬಂದ್ಬಿಡೋಣ ನಡಿ.
ಯವ್ವ, ಎಲ್ಲಾರು ಸೇರ್ಕೊಂಡು ಎಲ್ಲಿ ಹೊಂಟ್ರಿ?
ನಾವು ಸೀರೆ ತರಕ್ ಹೊಂಟೇವಿ.
ಹೌದನ, ಹೋಗ್ ಬರ್ರಿ. ಹಂಗ ನಮಗೂ ಬನೇನ ನಿಕ್ಕರ್ ತಗೊಂಡ್ ಬಂದ್ಬಿಡ, ಮತ್ತೆ ನಾವೆಲ್ಲಿ ಹೋಗೋಣ? ಹ್ಞೂನ್ ಬೇವಾ, ಮತ್ತೆ ಎಲ್ಲಿ ನಾವು ಅಡೇದು ಹೋಗೋಣ. ಹೆಂಗೋ ಪ್ಯಾಟ್ಯಾಗ ಹೊಂಟಿಯಲ್ಲ, ನೀನ ಹೋದ್ ತಮ್ಮಂದ್ಬಿಡು.
ಅಲ್ಲ, ಮನೆ ತುಂಬ ಗಂಡ್ಮಕ್ಳದಿರಿ ನೀವು, ನನ್ಗೆ ಹೋಗಿ ಬರ್ತೇನೆ ಬಿಡ್ಬೇ ಯವ್ವ ಅನ್ವಲ್ರಿ, ನನಗೆ ಹೇಳ್ತಿರಲ್ಲ ನನಗೆ ತಮ್ಮಂದು ಬಿಡ್ಬೆ ಅಂತ ಹೇಳಿ.